ಪಕ್ಷದ ಅಭ್ಯರ್ಥಿಯಾಗಿ ರೂಪಾಶ್ರೀ ಅವರು ಸ್ಪರ್ಧೆ ಮಾಡಿದ್ದಾರೆ.
ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಸರ್.
ಪ್ರತಿಯೊಬ್ಬರ ಕೆಲಸನೂ ಮಾಡ್ಕೊಡ್ತೀವಿ ಅಂತ ಹೇಳ್ತಾ,
ಸ್ವಪ್ನ ಅವರಿಗೆ ಓಟಾಗಿ ಅವ್ರನ್ನ ಗೆಲ್ಲಿಸಬೇಕು.
ನಮ್ಮ ಭಾಜಪವನ್ನು ಗೆಲ್ಲಿಸಿ.
ನಮ್ಮ ಪುರಸಭೆಯಿಂದ ಮಾತ್ರನೇ ಅಭಿವೃದ್ಧಿ ಕೆಲಸಗಳಾಗ್ತಾ ಇರೋದು.
ಹಲವಾರು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ. ಅಲ್ಲಿ ಯಾವುದೇ ಒಂದು ಸೇಫ್ಟಿ, ಸೆಕ್ಯೂರಿಟಿ, ರಕ್ಷಣೆ ಇಲ್ಲ. ಹೀಗಾಗಿ ಮತ್ತು ಪಾರ್ಕ್ ಕೂಡ ಡೆವಲಪ್ ಆಗಿಲ್ಲ. ರೋಡ್ಗಳ ಸಮಸ್ಯೆ ಇದೆ ಮತ್ತು ಕಸದ ಸಮಸ್ಯೆ ಇದೆ. ಈ ವಿಚಾರವಾಗಿ ಸೂರ್ಯನಗರ ನಿವಾಸಿಗಳು ನಮ್ಮ ಗಮನಕ್ಕೆ ತಂದಿದ್ದಾರೆ. ಈ ವಿಚಾರವಾಗಿ ನಾನು ಹೌಸಿಂಗ್ ಬೋರ್ಡ್ ಚೇರ್ಮನ್ ಮತ್ತು ಮತ್ತು ಹೌಸಿಂಗ್ ಮಿನಿಸ್ಟರ್ ಜೊತೆ ಕೂಡ ನಾನು ಮಾತಾಡ್ತೇನೆ. ಮಾತಾಡಿ ಇದನ್ನು ಆದಷ್ಟು ಬೇಗ ಸರಿಪಡಿಸೋಣ. ನಂತರ ಇಲ್ಲಿ ರಕ್ಷಣೆ ವಿಚಾರದಲ್ಲೂ ಸಮಸ್ಯೆ ಇದೆ. ಆ ವಿಚಾರದಲ್ಲಿ ಪೊಲೀಸ್ ಕಮಿಷನರಿಗೆ ಮತ್ತು ಡಿ ಜಿ ಪಿ ಅವ್ರಿಗೂ ಮಾತಾಡಿ ಅದನ್ನೆಲ್ಲ ಸರಿಪಡಿಸೋಣ ಅಂತ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ನಮ್ಮ ಇವತ್ತು ಇಲ್ಲೊಂದು ಬೈ ಎಲೆಕ್ಷನ್ ನಡೀತಾ ಇದೆ. ಅದರಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ರೂಪಾಶ್ರೀ ಅವರು ಸ್ಪರ್ಧೆ ಮಾಡಿದ್ದಾರೆ. ಸೊ ಅವ್ರ ಪರವಾಗಿಯೂ ಕೂಡ ಮತಯಾಚನೆಯನ್ನು ನಾವು ಮಾಡಿದ್ದೇವೆ.
ನಮ್ಮ ಮಿಸಸ್ ಮೊದಲನೇ ಬಾರಿ ಜಯಶೀಲರಾಗಿದ್ದರು, ಇಲ್ಲಿ ಗೆದ್ದಿದ್ರು. ಗೆದ್ದು ಎರಡು ವರ್ಷ ಒಂದು ವರ್ಷ ಇತ್ತು. ಆಗ ಬಾಡಿ ಇರಲಿಲ್ಲ, ನಗರಸಭೆ ಬಾಡಿ ಇರಲಿಲ್ಲ. ಅವರು ಕಾಲ ಮಧ್ಯದಲ್ಲೇ ಕಾಲ ಹಸುನಿಗಿದ್ದರಿಂದ ಈಗ ನಮಗೆ ಮತ್ತೆ ಎಲೆಕ್ಷನ್ ಬಂದಿದೆ, ಉಪಚುನಾವಣೆ ಬಂದಿದೆ. ಉಪಚುನಾವಣೆಯಲ್ಲಿ ನಮ್ಮ ಸೊಸೆಯಾದ ಕಾವ್ಯ ಚೇತನ್ ಅವ್ರನ್ನ ನಿಲ್ಲಿಸಿದ್ದೀವಿ. ದಯಮಾಡಿ ಗ್ರಾಮದಲ್ಲಿರುವ, ವಾರ್ಡ್ನಲ್ಲಿರುವ ಎಲ್ಲರೂ ದೊಡ್ಡ ಮನಸ್ಸು ಮಾಡಿ ಈ ಈ ಎಲೆಕ್ಷನಲ್ಲಿ ನಮ್ಮ ಸೊಸೆಯನ್ನು ಗೆಲ್ಲಿಸ್ಬೇಕು ಅಂತ ಕೇಳ್ಕೊಳ್ತೇನೆ. ಗೆಲ್ಲಿಸಿದ್ರೆ ಎಲ್ಲ ಸಮಸ್ಯೆಗಳು ಬಗೆಹರೋಂಗೆ ನಮ್ಮ ಕೈಲಾದ ಮಟ್ಟಿಗೆ ಪ್ರಯತ್ನಪಟ್ಟು ಎಲ್ಲ ಸಮಸ್ಯೆಗಳಿಗೂ ಸ್ಪಂದಿಸ್ತೀವಿ, ಎಲ್ಲ ಕೆಲಸಗಳು ಮಾಡೋಣ ಅಂತ ನಮ್ಮ ನಮ್ಮ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ನಗರಸಭೆಯಲ್ಲಿ ಇಷ್ಟು ದಿವಸ ನಮಗೆ ಎಮ್ ಎಲ್ ಎನ್ ಕೇಳಬೇಕಾಯ್ತು, ಡಿ ಸಿನ ಕೇಳಬೇಕಾಯ್ತು, ಕೆಲಸಗಳು ನಮ್ಮ ಕೆಲಸ ಆಗ್ಬೇಕು ಅದು ಇದು ಅಂತ. ಈಗ ಯಾರನ್ನೂ ಕೇಳೋಂಗಿಲ್ಲ. ಹೊಸದಾಗಿ ಬಾಡಿ ಬಂದಿದೆ, ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಚುನಾಯಿತರಾಗಿದ್ದಾರೆ. ಅವರೆಲ್ಲ ಮನಸ್ಸಿಗೆ ಮನಸ್ಸಿಗೆ ಹಾಕ್ಕೊಂಡು ಗ್ರಾಮದಲ್ಲಿರೋ ಕೆಲಸಗಳು ಪ್ರತಿಯೊಬ್ಬರ ಕೆಲಸನೂ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನಾನು ಈ ದಿನ ನಿಮ್ಗೆಲ್ಲರಿಗೂ ಕಳಕಳಿಯನ್ನು ಪ್ರಾರ್ಥನೆ ಮಾಡ್ತೇನೆ.
ಎಲೆಕ್ಷನ್ ನಡೀತಾ ಇದೆ. ನಾಗಮ್ಮ ಅವರು ತೀರುವಂಥ ಎಲೆಕ್ಷನ್ನು. ನಾಗಮ್ಮ ಅವರು ತೀರೋದು ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂತ ಆ ಜನ ಇಲ್ಲಿನ ವೋಟರ್ಸ್ ಮತದಾರರು ಸ್ವಪ್ನ ಅವರಿಗೆ ಓಟಾಗಿ ಅವ್ರನ್ನ ಗೆಲ್ಲಿಸಬೇಕು. ಇದೊಂದು ಲಾಸ್ಟ್ ಟೈಮ್ ಲೋಕಸಭಾ ಸೆಲೆಕ್ಷನ್ ಚುನಾವಣೆಯಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ವೋಟ್ ಹಾಕಿ ಒಂದು ಇತಿಹಾಸನ ರೆಡಿ ಮಾ ಕ್ರಿಯೇಟ್ ಮಾಡಿದೆ. ಯಾಕಂದ್ರೆ ಇದು ಹೆಬ್ಬಗೋಡಿ ನಗರಸಭೆಯಲ್ಲಿ ಅತಿ ಹೆಚ್ಚು ಅಪಾರ್ಟ್ಮೆಂಟ್ ಇರೋ ಜಾಗ ಮತ್ತು ಉತ್ತರ ಭಾರತದ ಜನಗಳು ಜಾಸ್ತಿ ಇರೋದ್ರಿಂದ ಡಾಕ್ಟರ್ ಮಂಜುನಾಥ್ ಅದೇ ಬಂದು ಅವರು ನಮಗೆ ಯಾವ ಥರ ಎಲೆಕ್ಷನ್ ಊಟ ಮತದಾನ ಜಾಸ್ತಿ ಹಾಕೋದು ಅದೇ ಥರನೇ ಈ ಸಾರಿ ಕೂಡ ಸ್ವಪ್ನವ್ರಿಗೆ ಆಗ್ಬೇಕಂತ ಹೇಳಿದ್ದಾರೆ. ದಯವಿಟ್ಟು ಈ ಭಾಗದಲ್ಲಿ ಅತಿ ಹೆಚ್ಚು ಬಿಜೆಪಿ ಮತದಾರ ಇರೋದ್ರಿಂದ ಇಲ್ಲಿ ಗೆಲುವು ತುಂಬ ಈಜಿ ಇದೆ. ಹಾಗಾಗಿ ನಾವು ತುಂಬ ಸೀರಿಯಸ್ ಎಲೆಕ್ಷನ್ ತಗೊಂಡು ಅತಿ ಹೆಚ್ಚು ಮತಗಳಲ್ಲಿ ಸ್ವಪ್ನವನ್ನು ಗೆಲ್ಸ್ಕೊಂಡು ಬರ್ತೀವಿ. ಬರಬೇಕಾಗಿ ಜನಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ.
ಹಿರಿಯರು ಹಾಗೂ ಗ್ರಾಮಸ್ಥರ ಆಶೀರ್ವದಿಸಿ ಇಂದು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನಮ್ಮನ್ನು ಜಯಗೊಳಿಸಬೇಕೆಂದು ಕೇಳುತ್ತಿದ್ದೇನೆ.
ಅಭಿವೃದ್ಧಿ ಕಾರ್ಯ
ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತೀರಿ ಸರ್. ಎಲ್ಲ ಹರ್- ಈಗ ತಾನೇ ಬಾಡಿ ಸಿಟ್ಟಿಂಗ್ ಆಗಿದೆ. ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ನಮ್ಮ ಪರದಿಂದ ಇದ್ದಾರೆ ಅವ್ರು. ಆಗಿದ್ರಿಂದ ನಮ್ಮ ಎಲ್ಲ ನಮ್ಮ ಪ್ರಯತ್ನ ಮೀರಿ ನಮ್ಮ ಕಾರ್ಯಗಳನ್ನು ಮಾ- ಪ್ರತಿಯೊಂದು ನಾವು ಮಾಡ್ತೀರಿ. ಹಿರಿಯರ ಬೆಂಬಲದಿಂದ ಏನೇ ಪ್ರಾಬ್ಲಮ್ಸ್ ಇದ್ರು ನಾವು ಕಂಪ್ಲೀಟ್ ಮಾಡ್ಕೊಡ್ತೀರಿ. ನಮ್ಮನ್ನ ಗೆಲ್ಸ್ಕೊಡಿ.
ಏಳುವರೆ ಲಕ್ಷದ ಓವರ್ ಟ್ಯಾಂಕ್ ಆಲ್ರೆಡಿ ತಂದಿದ್ದೀವಿ ಕಾವೇರಿ ನೀರಿಗೆ. ಅದು ಗುದ್ದಲಿ ಪೂಜೆ ಮಾಡಿದ್ದೀವಿ. ಇವಾಗ ಇನ್ನೂ ಒಂದು ಅರ್ಧ ಬರ್ಧ ಕೆಲಸಗಳೆಲ್ಲ ಅಲ್ಲಿ ಸ್ಕೂಲ್ ಒಂದು ಮಾಡಿದ್ದೀವಿ, ಅದು ಒಂದು ಮೋಲ್ಡ್ ಆಗಿದೆ. ಇನ್ನು ಕೆಲಸಗಳೆಲ್ಲ ಅರ್ಧ ಬರ್ಧ ಇದೆ. ಮತ್ತು ಅಲ್ಲಿ ದೇವಸ್ಥಾನ ಹತ್ರ ಬೇರೆ ಕೆಲಸಗಳೆಲ್ಲ ಇದ್ದಾವೆ. ಈ ಸಲ ಅವ್ರನ್ನ ಗೆಲ್ಲಿಸಿ ಇರೋ ಕೆಲಸಗಳು ಬ್ಯಾಲೆನ್ಸ್ ಕೆಲಸಗಳು ಬೇಜಾನ್ ಇದ್ದಾವೆ. ಅದರಿಂದ ಕೆಲಸಗಳೆಲ್ಲ ಮುಗಿಸ್ಬೇಕಂತೇಳಿ ನಾವು ನಮ್ಮ ಸಪ್ನಾ ಚೇತನ್ ಅವ್ರನ್ನ ಗೆಲ್ಲಿಸಿ ಜೈಶೀಲರಾಗಿ ಮಾಡಬೇಕಂತೇಳಿ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಹೆಬ್ಬಗೋಡಿ ನಗರಸಭೆಯಲ್ಲಿ ಏನಿ ದಿನ ಸ್ವಪ್ನ ಆರ್ ಅವರು ಏನಿ ದಿನ ಹೆಬ್ಬಗೋಡಿ ಉಪಚುನಾವಣೆಗೆ ಭಾಗವಹಿಸಿದ್ದಾರೆ. ಅವರು ನಮ್ಮ ಹೆಬ್ಬಗೋಡಿ ಗ್ರಾಮದ ಕಮ್ ಕಮ್ಸಂದಕ್ಕೆ ಸಂಬಂಧಪಟ್ಟಂತೆ ವಸುಂಧರಾ ಲೇಔಟ್ ಬಡಾವಣೆ ಈ ಸುತ್ತಮುತ್ತ ಅವರಿಗೆ ವ್ಯಾಪ್ತಿ ಬರುತ್ತೆ. ಈ ಒಂದು ಚುನಾವಣೆಯಲ್ಲಿ ಕಳೆದ ಬಾರಿನೂ ಸಹ ಬಿ ಜೆ ಪಿ ಅಭ್ಯರ್ಥಿಯೇ ಗೆದ್ದಿದ್ದು, ಅತ್ಯಂತ ಬಹುಮತಗಳಿಂದ ಗೆದ್ದಿದ್ರು. ಈ ಸಲನೂ ನಮಗೆ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ. ಮತ್ತು ಈ ಒಂದು ಭಾಗದಲ್ಲಿ ಸಾಕಷ್ಟು ವಿದ್ಯಾವಂತರು, ಪ್ರಜ್ಞಾವಂತರು ಮತದಾರರಿದ್ದಾರೆ. ಅವರೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ತಮ್ಮ ಬೆಂಬಲವನ್ನು ಖಂಡಿತ ಸೂಚನೆ ಸೂಚಿಸ್ತಾರೆ ಅನ್ನೋದು ವಿಶ್ವಾಸ ನಮಗಿದೆ. ಈ ಒಂದು ಮತಯಾಚನೆ ಮಾಡಲು ನಮ್ಮ ನೆಚ್ಚಿನ ಸಂಸದರಾದಂಥ ಹೃದಯವಂತರಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಮತ್ತು ನಮ್ಮ ಜನಪ್ರಿಯ ನಾಯಕರಾದಂಥ ಡಾಕ್ಟರ್ ನಾರಾಯಣಸ್ವಾಮಿ ಅವರು ಸಹ ಬಂದು ಈ ಭಾಗದಲ್ಲಿ ಮತಯಾಚನೆ ಮಾಡಿದ್ದಾರೆ.
ನಾನು ಒಬ್ಬ ಸದಸ್ಯನಾಗಿ, purasabhe ಸದಸ್ಯನಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಅಭ್ಯರ್ಥಿಗೆ ರೂಪಶ್ರೀ ಅನಿಲ್ ರವರಿಗೆ ಅತಿ ಹೆಚ್ಚು ಮತವನ್ನು ಕೊಟ್ಟು ಸೂರ್ಯನಗರದಿಂದ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡ್ಬೇಕಂತ ತಮ್ಮ ಕಳಕಳಿಯಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಭಾಜಪವನ್ನು ಗೆಲ್ಲಿಸಿ ಮತ್ತೆ ನಮ್ಮ ಪುರಸಭೆಗೆ ಇನ್ನೊಂದು ಸದಸ್ಯರನ್ನ ಶಕ್ತಿಯನ್ನು ಕೊಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ನಾನು ಪ್ರಾರ್ಥನೆ.
ಎಲ್ಲರೂ ಮಮತಕ್ಕನವರ ಹೆಸರು ಉಳಿ ಉಳಿಸಲು ಇಲ್ಲಿ ಬಿಜೆಪಿಯನ್ನೇ ಗೆಲ್ಲಿಸಿ ಇಲ್ಲಿನ ಸಮಸ್ಯೆಗಳಿಗೆ ಮತ್ತೆ ನಾವು ಸ್ಪಂದನೆ ಮಾಡಲು ರೂಪಾಶ್ರೀ ಗೆಲ್ಲಿಸಿ, ಬಿಜೆಪಿಯನ್ನು ಗೆಲ್ಲಿಸಿ.
ಅಲ್ಲ ಸರ್, ಈಗ ಶಿವಣ್ಣವ್ರು ಇದ್ದಾರೆ ಸರ್, ಇಲ್ಲಿ ಶಿವಣ್ಣವ್ರು ಇದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ.
ಮತ್
ಅದ್ ನಿಮ್ ಆಗಲ್ಲ ಈ ಬಾರಿ ಅಂತ.
ಶಿವ ಅಲ್ಲ ಅಲ್ಲ ಶಿವಣ್ಣ ಅವರು ಯಾವ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾ ಇರೋದು ಆನೇಕಲ್ ತಾಲೂಕಲ್ಲಿ ಎಲ್ರಿಗೂ ಗೊತ್ತಿರೋದೆ, ಸೂರ್ಯನಗರಕ್ಕೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ, ಸೂರ್ಯನಗರ ಸೂರ್ಯನಗರದಲ್ಲೂ ಗೊತ್ತಿದೆ. ಇಲ್ಲಿನ ಸಮಸ್ಯೆಗಳ ಬಗ್ಗೆ ಜನರಲ್ಲಿ ನೀವು ನಮ್ಮ ಪತ್ರಕರ್ತರ ಬಗ್ಗೆ ವಿಚಾರಿಸಿದಾಗ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಎಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ ಇಲ್ಲಿ ಅಂತ.
ಏನು ಆಗಿಲ್ಲ ಹಂಗಾದ್ರೆ?
ಏನೂ ಆಗಿಲ್ಲ. ನಮ್ಮ ಅಭಿವೃದ್ಧಿ ಕೆಲಸಗಳು ನಮ್ಮ ಪುರಸಭೆಯಿಂದ ಮಾತ್ರನೇ ಅಭಿವೃದ್ಧಿ ಕೆಲಸಗಳಾಗ್ತಾ ಇರೋದು. ಬೇರೆ ಯಾವ ಸರ್ಕಾರದಿಂದ ಯಾವುದೇ ಅನುದಾನ, ಎಮ್ ಎಮ್ ಎಲ್ ಎ ಅವರ ಅನುದಾನದಿಂದ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ.